Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ಭೂಮಿಕಾ ಒಂದೇ ಒಟ್ಟಾರದಲ್ಲಿ ಮುಖಾಮುಖಿಯಾಗೋಯಿತು. ಮಗು ಮಾತಾಡೋದು ಕೇಳಿ ಗೌತಮ್ ಶಾಕ್ ಆಗಿದ್ದಾನೆ. ಈಗಾದರೂ ಗೌತಮ್ ಭೂಮಿಕಾ ಒಂದಾಗ್ತಾರಾ? ಫೈನಲಿ ಕಾಂತ ದುಷ್ಟರ ಕೈ ಜೋಡಿಸಾಯಿತು. ಶಾಕುಂತಲ ಮತ್ತು ಜಯದೇವ್ಗೆ ಗೌತಮ್ ಎಲ್ಲಿದೆ ನನ್ನ ಸತ್ಯ ಕಾಂತ ಹೇಳ್ತಾನ. ಜಯದೇವ್ ಮತ್ತು ಶಾಕುಂತಲ ದುಡ್ಡಿಗೋಸ್ಕರ ಗೌತಮ್ ಭೂಮಿಕಾ ನೋಡಿಕೊಂಡು ಬಂದೇ ಬಿಟ್ರ? ಈಗಾದರೂ ಭೂಮಿಕಾ ಗೌತಮ್ ಮಲ್ಲಿ ಮೂವರು ಒಟ್ಟಾಗಿ ಶಾಕುಂತಲ ಜಯದೇವ್ ಅಂತ ಮಾಡೇ ಬಿಟ್ರ? ನೋಡೋಣ ಬನ್ನಿ. ಇಲ್ಲಿ ಭೂಮಿಕಾ ಅಂತಿಂತೂ ಮನೆಗೆ ಅಡ್ವಾನ್ಸ್ ಎಲ್ಲ ಕೊಡ್ತಾರೆ. ಆಗ ಓನರು, ಸರಿಯಮ್ಮ, ನೀವು 11 ತಿಂಗಳವರೆಗೂ ಈ ಮನೆ ಬಿಟ್ಟು ಹೋಗೋಗಿಲ್ಲ, ಹೋಗಿದ್ರಂದ್ಕೋ ₹1 ಅಡ್ವಾನ್ಸು ಕೊಡಲ್ಲ ಅಂದ್ಬಿಟ್ಟು ಸೈನ್ ಎಲ್ಲ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಳ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಓನರ್ ಹೋಗ್ತಾರೆ. ಮಲ್ಲಿ ಪ್ಲೀಸ್ ಕಣೆ, ಈಗಾದರೂ ಸರಿಯಾಗಿ ಇದೇ ಮನೇಲಿರು, ನೋಡಿದ್ರೆ ತಾನೇ ಓನರು ಆಗ್ಲಿಂದ ಏನು ಹೇಳ್ತಿದ್ದಾರೆ, ದುಡ್ಡು ಕೊಡಲ್ಲ ಅಂತಿದ್ದಾರೆ ಅಂತಿರ್ತಾರೆ. ಅಯ್ಯೋ ಟೆನ್ಷನ್ ತಗೋಬೇಡ ಭೂಮಿಕಾ, ಈ ಒಟಾರ ನಿನಗೆ ಇಷ್ಟ ಆಗೇ ಆಗುತ್ತೆ ಅಂತಿದ್ರೆ, ಹೌದು ಅಕ್ಕರೆ, ತುಂಬ ಚೆನ್ನಾಗಿದೆ ಮನೆ ವಾತಾವರಣ, ನಾನಂತ ಎಲ್ಲಿಗೆ ಹೋಗಲ್ಲ ಬಿಡಿ, ಕೆಟ್ಟ ಮೇಲೆ ಬುದ್ಧಿ ಬನ್ನೋ ಥರ ನನಗೆ ಆಲ್ರೆಡಿ ಬುದ್ಧಿ ಬಂದಿದೆ, ನಾನಂತೂ ಈ ವಟಾರ ಬಿಟ್ಟು ಹೋಗಲ್ಲ, ಹೋದರೆ ಏನಾಗಲ್ಲ ನಮ್ಮ ಕೈಲಿ ಅಂದ್ಬಿಟ್ಟು ಅಂತಾರೆ. ಹೌದು ಕಣಮ್ಮ, ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊ, ಈಗೇನಾದರೂ ಮತ್ತೆ ಇವ್ರ ಹತ್ರ ಜಗಾಡಿ ಹೋಗಿ ಅಂದ್ಕೊ, ಇವ್ರು ಬೇರೆ ಸ್ಟ್ರಿಕ್ ಇದ್ದಾರೆ, ದುಡ್ಡು ಕೊಡಲ್ಲ ಅಂತೀಯ, ಆಮೇಲೆ ಮನೆಯೂ ಸಿಗಲ್ಲ, ದುಡ್ಡನ್ನು ಕೊಡಲ್ಲ, ಬೀದಿಗೆ ಬರಬೇಕಾಗತ್ತೆ ನಾವು ಅಂದ್ಬಿಟ್ಟು ಭೂಮಿಕಾ ಅಂತಾರೆ. ಸರಿ ಬಿಡು ಅಕ್ಕವ್ರು ಅಂದ್ಬಿಟ್ಟು ಇಲ್ಲಿ ಮಲ್ಲಿ ಅಂದ್ಕೊಳ್ತಾಳೆ. ಇನ್ನು ಸರಿ ಆಯಿತು ಅಂದ್ಬಿಟ್ಟು ಮಲ್ಲಿ ಮತ್ತು ಇನ್ನು ಕಾವೇರಿ ಇಬ್ಬರು ಕೂಡ ಹೊರಗಡೆ ಬಂದು ನಿಂತ್ಕೊಳ್ತಾರೆ. ಗೌತಮ್ ತನ್ನ ಕೈಯಾರ ಪ್ರೀತಿಯಿಂದ ಕಾಫಿ ತಯಾರು ಮಾಡ್ತಾಯಿದ್ರೆ ಮಗು ಆಟ ಆಡುತ್ತಿರುತ್ತೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಬೇಕು, ನೀನು ಕೂಡ ದೊಡ್ಡವಳಾದ್ಮೇಲೆ ಸಹಾಯ ಮಾಡೋದು ಕಲ್ತುಕೋ ಅಂತಂದ್ಬಿಟ್ಟು ಅಂತ ಇರ್ತಾನೆ ಗೌತಮ್. ಹ್ಞೂ ಅಂದ್ಬಿಟ್ಟು ಮಗು ತಲೆ ಆಡಿಸ್ತಾ ಇರುತ್ತೆ. ಸರಿ ಇಲ್ಲೇ ಇರು, ಹೋಗಿ ಕಾಫಿ ಕೊಟ್ಟು ಬರ್ತೀನಿ ಅಂದ್ಬಿಟ್ಟು ಗೌತಮ್ ಪ್ಲೇಟಲ್ಲಿ 2 ಗ್ಲಾಸ್ ಇಟ್ಕೊಂಡು ಕಾಫಿ ಹಾಕ್ಕೊಂಡು ಬರ್ತಾ ಇರ್ತಾನೆ. ಇನ್ನು ಮಲ್ಲಿ ಮತ್ತು ಕಾವೇರಿ ಇಬ್ಬರು ಕೂಡ ನೋಡ್ತಾ ಈಗ ಹೀರೋ ಹೀರೋಯಿನ್ ಎಂಟ್ರಿ ಅಂತಂದ್ಬಿಟ್ಟು ಅಂತ ಇರ್ತಾರೆ. ಡೋರ್ ಬಡಿತಾನೆ ಗೌತಮ್. ಆಗ ಭೂಮಿಕಾ ಬಂದ ಅಂದ್ಬಿಟ್ಟು ಬರ್ತಾ ಇರ್ತಾಳೆ. ಗೌತಮ್ ಭೂಮಿಕಾ ಮುಖಾಮುಖಿ ಆಗುತ್ತೆ. ಶಾಕಲ್ಲಿ ಭೂಮಿಕಾ ಹಾಗೆ ನಿಂತ್ಕೊಳ್ತಾಳೆ. ಗೌತಮ್ಗೆ ಕೂಡ ಒಂದು ರೋಮಾಂಚನಕರ ಆಗ್ತಾ ಇರುತ್ತೆ. ಇದೇ ಒಳ್ಳೆ ಟೈಮು, ಹೀರೋಯಿನ್ ಹೀರೋ ಮುಖಾಮುಖಿ ಆಯಿತು, ನಾನು ಕೂಡ ಹೊರಡ್ತೀನಿ ಅಂದ್ಬಿಟ್ಟು ಮಲ್ಲಿ ಕೂಡ ಬರ್ತಾ ಇರ್ತಾಳೆ. ಆಗ ಕೆಳಗಡೆ ಒಬ್ಬ ಒಟ್ಟಾರ್ದ ಹೆಂಗಸು, ಏನಪ್ಪ ಗೌತಮ್, ನೀನು ಇನ್ನೂ ನಿನ್ನ ಚಾಯನ ಬಿಟ್ಟಿಲ್ವಾ? ಮನೆಗೆ ಯಾರೇ ಹೊಸವ್ರು ಬಂದರೂ ಕೂಡ ಅವ್ರಿಗೆ ಕಾಫಿ ಮಾಡ್ಕೊಂಬಂದು ಕೊಡ್ತೀಯ? ಹೌದಮ್ಮ, ಇವರು ಅದೇ ಥರನೇ, ಇವ್ರು ತುಂಬಾ ಒಳ್ಳೆಯವರು, ನಮಗೆಲ್ಲ ಬೇಕಾದವರು. ಈ ವಟಾರಕ್ಕೆ ಯಾರೇ ಹೊಸ್ದಾಗಿ ಮನೆ ಬರಲಿ, ಪಾಪ ಮನೆ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ ಅಂದ್ಬಿಟ್ಟು ಕಾಫಿ ತಿಂಡಿ ಊಟ ಎಲ್ಲನೂ ಮಾಡಿಕೊಡ್ತಾರೆ. ಅವ್ರಿಗೆ ತುಂಬಾ ಇಷ್ಟ ಈ ರೀತಿ ಮಾಡೋದು, ತುಂಬಾ ಒಳ್ಳೆಯವರು, ನೀವು ಕೂಡ ಕಾಫಿ ಕುಡೀರಿ, ತಣ್ಣಗಾಗುತ್ತೆ ಅಂದ್ಬಿಟ್ಟು ಅಂತ ಇರ್ತಾರೆ. ಮಲ್ಲಿನ ಯಾರು ನೀವು ಅಂತ ಕೇಳ್ತಿದ್ರೆ ನಾನು ಇವ್ರ ತಂಗಿ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಸರಿ ಅಂದ್ಬಿಟ್ಟು ನಮಸ್ಕಾರ ಸರ್ ಅಂದ್ಬಿಟ್ಟು ಇಲ್ಲಿ ಮಲ್ಲಿ ಗೌತಮ್ಗೆ ಅಂತಾರೆ. ಸರಿ ಅಂದ್ಬಿಡ್ತಿದ್ರೆ ಭೂಮಿಕಾ ಫೈನಲಿ ಕಾಫಿ ತಗೋತಾಳೆ, ಮಲ್ಲಿ ಕೂಡ ತಗೋತಾಳೆ. ಗೌತಮ್ ತುಂಬ ಖುಷಿಯಿಂದ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಇನ್ನು ಭೂಮಿಕಾ ಮನೆ ಒಳಗಡೆ ಬರ್ತಾಳೆ. ಇನ್ನು ಮಲ್ಲಿ ಕೂಡ ಅಯ್ಯೋ ದೇವರೇ ಏನು ಮಾಡ್ತಾಳೋ ಏನಿಲ್ಲ ಅಕ್ಕೋರಿಗೆ ಅಂದ್ಬಿಟ್ಟು ಅಂತ ಇರ್ತಾರೆ.
ಅಯ್ಯೋ ಏನು ಮಾಡೋದು ಅಕ್ಕರೆ, ಫೈನಲಿ ಭಾವನರಿಂದ ದೂರ ಹೋಗೋಣ ಅಂತಂದರೆ ಅವರಿರೋ ಒಟ್ಟಾರಕ್ಕೆ ಬಂದುಬಿಟ್ಟಿದ್ವಿ, ಏನು ಮಾಡಬೇಕು ಈಗ, ಮನೆ ಖಾಲಿ ಮಾಡೋಕ್ಕಂತೂ ಆಗಲ್ಲ ಅಂದ್ಬಿಟ್ಟು ಅಂತಾರೆ. ನಾನು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂದ್ಬಿಟ್ಟು ಭೂಮಿಕಾ ಅಂತಿದ್ರೆ, ನೀನು ಮನೆ ಬಿಟ್ಟು ಹೋಗೋದ್ರ ಬಗ್ಗೆ ಅದೆಲ್ಲ ಆಗಲ್ಲ ಅಕ್ಕ, ಈಗ ತಾನೇ ನೀನೇ ಅಂದಲ್ವ ಆ ಓನರು ಸ್ಟ್ರಿಕ್ಕು ಅಂತ, ಈಗ ನಾವು ಮನೆ ಬಿಟ್ಟೋದ್ರೆ ದುಡ್ಡು ಸಿಗಲ್ಲ, ಮತ್ತು ಬೀದಿಗೆ ಬರ್ತೀವಿ ಅಂತಂದ್ಬಿಟ್ಟು ಮಲ್ಲಿ ಅಂತಾಳೆ. ಹೌದಲ್ವಾ, ಛೇ ಏನು ಮಾಡೋದು ಅಂತೇಳಿ ಭೂಮಿಕಾ ಅಂತಿದ್ರೆ, ಸ್ವಲ್ಪ ಮುಂಚೆಗೆ ವಿಚಾರ ಗೊತ್ತಿದ್ರೆ ಅಗ್ರಿಮೆಂಟಲ್ಲಿ ಸೈನು ಮಾಡ್ತಿದ್ದಿಲ್ಲ, ಸುಮ್ಮನೆ ಮನೆ ಬಿಟ್ಟು ಹೋಗ್ತಾ ಇದ್ವಿ ಅಲ್ವಾ ಅಕ್ಕೋರೆ ಅಂತಿದ್ರೆ, ಹೌದು ಕಣೆ ಅಂತಂದ್ಬಿಟ್ಟು ಭೂಮಿಕಾ ಅಂತಿದ್ರೆ, ಇದೆಲ್ಲ ನನ್ನ ಪ್ಲ್ಯಾನು, ಆ ರೀತಿ ಆಗಿ ಬಿಟ್ಬಿಡ್ತೀನಾ, ನೀವಿಬ್ಬರು ಒಂದಾಗಲೇಬೇಕು, ಈ ಮಲ್ಲಿ ಅಂದರೆ ಸುಮ್ಮನೆ ನಾ ತಮಾಷೆ ಅಂದ್ಬಿಟ್ಟು ಮಲ್ಲಿ ತನಗೆ ತಾನೇ ಬಿಲ್ಡಪ್ ಕೊಟ್ಕೊಳ್ತಾ ಇರ್ತಾಳೆ. ಆಗ ಭೂಮಿಕಾ ಯೋಚನೆ ಮಾಡ್ಕೊಳ್ತಾ ಟೀ ನೋಡ್ಕೊಳ್ತಾ ಗೌತಮ್ ಪ್ರೀತಿಯಿಂದ ಟೀ ಕೊಟ್ಟಿದ್ದು ಹಳೆದ್ರಲ್ಲಿ ನೆನಪಾಗುತ್ತೆ. ಆಗ ಫೈನಲಿ ಕುಡ್ದೇ ಬಿಡ್ತಾಳೆ ಕಾಫಿನ. ಹಾ, 5 ವರ್ಷ ಆಯಿತು ಅಕ್ಕ ಕಾಫಿ ಕೂಡ ಬಿಟ್ಟಿದ್ರು, ಈಗ ಕಾಫಿ ಕುಡ್ತಾ ಇದ್ದಂದರೆ ಮೊದಲೇ ಪ್ಲ್ಯಾನ್ ಸಕ್ಸಸ್ ಆಯಿತು. ಇನ್ನು ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಪ್ಲ್ಯಾನು ಸಕ್ಸಸ್ ಆಗಿ ಇಬ್ಬರು ಒಂದಾಗ್ಬಿಡ್ಲಪ್ಪ ದೇವರೇ ಅಂದ್ಬಿಟ್ಟು ಮಲ್ಲಿ ಬೇಡ್ಕೊಳ್ತಾ ಇರ್ತಾಳೆ. ಇನ್ನು ಗೌತಮ್ ಮನೆ ಹತ್ರ ಬರ್ತಾನೆ. ಹಾಗಾದರೆ ಅಪ್ಪು ಕೂಡ ಇಲ್ಲೇ ಎಲ್ಲೋ ಇರಬೇಕಲ್ಲ, ಅವನು ಎಲ್ಲಿದ್ದಾನೆ ಅಂದ್ಬಿಟ್ಟು ನೋಡಬೇಕಾದ್ರೆ ಕಾರ್ ಮೇಲೆ ಕೂತ್ಕೊಂಡು ಫುಲ್ ಚಿಪ್ಸ್ ಎಲ್ಲ ತಿಂತಾ ಇರ್ತಾನೆ ಅಪ್ಪು. ಅಯ್ಯೋ ನನ್ನ ಮಗ ಇಲ್ಲೇ ಇದೆ ಅಂದ್ಬಿಟ್ಟು ಗೌತಮ್ ಬಂದು ಇಲ್ಲಿ ಆಟ ಆಡಿಸ್ತಾ ಇರ್ತಾನೆ. ಓ ಸರ್ ನೀವಾ ಸರ್, ಹೋಗಿ ನಿಮ್ಮ ಹತ್ರ ಮಾತಾಡಲ್ಲ, ನಿಮ್ಮಿಂದ ಟೂ ಟೂ ಅಂದ್ಬಿಟ್ಟು ಅಂತ ಇದ್ದರೆ ಯಾಕೋ ಏನಾಯಿತು ಅಂತ ಕೇಳ್ತಾರೆ. ಮತ್ತೇನು ಸರ್, ನಿಮ್ಮಿಂದಲೇ ಇಷ್ಟೆಲ್ಲ ಆಗಿದ್ದು, ನಿಮ್ಮಿಂದಲೇ ಅಮ್ಮ ನನ್ನ ಇಷ್ಟು ದೂರ ಕರ್ಕೊಂಬಂದಿದ್ದು, ನನಗೆ ಚಿಕ್ಕಿ ಎಲ್ಲ ಹೇಳಿದಾಳೆ, ಚಿಕ್ಕಿ ಎಜುಕೇಷನ್ಗೋಸ್ಕರ ಅಲ್ಲಮ್ಮ ಬಂದಿದ್ದು, ನಿಮ್ಮ ಹತ್ರ ಮಾತಾಡಿದ್ವಿ ನೋಡಿ, ನಿಮ್ಮ ಹತ್ರ ಎಷ್ಟೆಲ್ಲ ನಾವು ಮಾಡಿದ್ದೀನಿ, ಬಟ್ಟೆ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಮೀಟ್ ಮಾಡಿದ್ದೀನಿ, ಐಸ್ ಕ್ರೀಮ್ ತಿನ್ನಿಸಿದ್ದೀನಿ, ಇಷ್ಟೆಲ್ಲ ಸುಳ್ಳು ಹೇಳಿದ್ದೀನಿ, ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು. ಅಮ್ಮಗೆ ನನ್ನ ಮೇಲೆ ತುಂಬಾ ಕೋಪ ಇದೆ, ನಾನು ನೋಡಿದ್ರೆ ಅಮ್ಮ ಹುರಿದು ಬೀಳ್ತಿದ್ದಾಳೆ, ಮತ್ತೆ ನಿಮ್ಮ ಜೊತೆ ಮಾತಾಡೋದು ನೋಡಿದ್ರೆ ನನ್ನ ಮತ್ತೆ ಬೈತಾಳೆ. ನನಗೂ ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ಇಷ್ಟ ಸರ್, ಆದರೆ ಏನು ಮಾಡ್ತೀರಾ, ಅಮ್ಮ ಕೋಪ ಕಂಡ್ರೆ ನನಗೂ ಕೋಪ ಆಗುತ್ತೆ, ಅಮ್ಮ ಬೇಜಾರಾಗೋದು ಬೇಡ, ನಿಮ್ಮಿಂದ ಮಾತಾಡೋದು ಬೇಡ, ಹೋಗಿ ನೀವು ಅಂದ್ಬಿಟ್ಟು ಅಂತ ಇರ್ತಾನೆ ಅಪ್ಪು. ಯಾಕೋ ಆ ರೀತಿ ಅಂತೀಯ, ಆ ರೀತಿ ಏನೂ ಆಗೋಲ್ಲ ಅಂತಿದ್ರೆ ನನಗೆಲ್ಲನೂ ಗೊತ್ತು, ನಿಮ್ಮಿಂದಲೇ ಎಲ್ಲನೂ ಹೋಯ್ತು, ನನ್ನ ಸ್ಕೂಲು ಹೋಯ್ತು, ನನ್ನ ಫ್ರೆಂಡ್ಸ್ ಎಲ್ಲ ಹೋದರು, ನನ್ನ ಊರು ಹೋಯ್ತು, ಈಗ ಹೊಸ ಜಾಗ, ಹೊಸ ಸ್ಕೂಲು, ಹೊಸ ಫ್ರೆಂಡ್ಸು, ನೋಡಿ ಎಲ್ಲನೂ ಚೇಂಜ್ ಆಗಿದೆ ಅಂತೇಳಿ ಅಪ್ಪು ಅಂತಾನೆ. ಇದರಿಂದಾಗಿ ಗೌತಮ್ಗೆ ತುಂಬ ಖುಷಿಯಾಗುತ್ತೆ, ಅಂತಿಂತೂ ತನ್ನ ಮಗನ ನೋಡಿದೆ ಅಲ್ಲ ಅನ್ನೋದು. ಆಗ ಸರಿ ಸರ್ ಸ್ವಲ್ಪ ಕೆಳಗಡೆ ಇಳಿಸಿ ಅಂದ್ಬಿಟ್ಟು ಕಾರ್ ಮೇಲೆ ಕೂತ್ಕೊಂಡಿರ್ತಾನೆ ಅಪ್ಪು. ಕೆಳಗಡೆ ಇಳಿಸಿದ್ರೆ ಅಪ್ಪು ಮನೆಗೆ ಓಡೋಗ್ತಾನೆ. ಇದರಿಂದ ಗೌತಮ್ಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನು ಇಲ್ಲಿ ಫೈನಲಿ ಕಾಂತ ಮನೆಗೆ ಬಂದೇ ಬಿಡ್ತಾನೆ. ಕಾಂತ ಬಂದಿದ್ದು ನೋಡಿ ಶಾಕುಂತಲಾಗಿ ಶಾಕ್ ಆಗ್ತಿದ್ರೆ ಸಿಸ್ಟರ್ ಅಂತ ಅಂತ ಬರ್ತಾನೆ ಕಾಂತ. ಆಗ ಅಲ್ಲಿ ದೂರದಲ್ಲಿ ನಿಂತ್ಕೊಳ್ತಾಳೆ ಶಾಕುಂತಲ. ಇದೇನಿದು ಸಿಸ್ಟರ್ ಬಂದು ಗಟ್ಟಿಯಾಗಿ ತಪ್ಕೊಳ್ತಾಳೆ ಅಂದ್ಕೊಂಡೆ, ಹೀಗೆ ನೋಡಿದ್ರೆ ಅಲ್ಲೇ ನಿಂತ್ಕೊಂಡಿದ್ದಾಳೆ ಅಂತಾರೆ. ಆಗ ಜಯದೇವ್ ಕೂಡ ಬರ್ತಾರೆ. ಅಳಿಮಯ್ಯ ಅಂತ ಹತ್ರ ಬರ್ತಿದ್ರೆ ನಿಂತ್ಕೊ ನಿಂತ್ಕೊ ಮಾಮ್ಸ್, ಏನಿದು ಇಷ್ಟು ವಾಸನೆ ಬರ್ತಾ ಇದೆಯಾ, ಎಷ್ಟು ದಿನ ಆಯಿತು ಸ್ನಾನ ಮಾಡಿ, ಚಿಚೆ ವರ್ಷಗಳಾಯಿತು ಅಂದ್ಬಿಟ್ಟು ಅಂತಾರೆ. ಏನು ಅಳಿಮಯ್ಯ, ಏನಕ್ಕ ನಿನಗೆ ಗೊತ್ತಾಗ್ಲಿಲ್ವಾ ನನ್ನ ಭೇಟಿ ಮಾಡಬೇಕು ಅನ್ನೋದು, ಎಷ್ಟು ದಿನ ವರ್ಷ ಅಂತ ಲೆಕ್ಕ ಹಾಕ್ತಿದ್ದೀರಾ ಅಂತಿದ್ರೆ, ಅಯ್ಯೋ ಅಣ್ಣ ನಾನೇನು ಮಾಡಲಿ, ಭೇಟಿ ಮಾಡ್ಬೇಕಂತ ಅಂದ್ಕೊಂಡೆ, ತುಂಬಾ ತೊಂದರೆಗಳು ಪ್ರಾಬ್ಲಮ್ಸು ಎಲ್ಲ ನಾವೇ ತಾನೇ ಫೇಸ್ ಮಾಡಬೇಕು, ಜವಾಬ್ದಾರಿ ಹೆಚ್ಚಾಗಿದೆ ಅಂದ್ಬಿಟ್ಟು ಶಾಕುಂತಲ ಅಂತಾಳೆ. ಓಹೋ ಹೌದು ಹೌದು ಬಿಡು ಅಂತಿದ್ರೆ ಸರಿ ಅಣ್ಣ, ನೀವು ಫ್ರೆಶ್ ಆಗು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಬಿಡು ಸಿಸ್ಟರ್ ಅಂತಿದ್ರೆ, ಅಳಿಮಯ್ಯ ಫುಲ್ ಪಾರ್ಟಿ ಎಲ್ಲ ಜೋರು ಮಾಡೋಣ ಆಯ್ತು ಅಂತಿದ್ರೆ, ಸರಿ ಮಾಮಸ್ ಮೊದಲು ಹೋಗಿ ಫ್ರೆಶ್ ಆಗು ನೀನು ಅಂದ್ಬಿಟ್ಟು ಅಂತಾರೆ. ಏನು ಮಾಮ್ ಇದು, ಭಿಕ್ಷುಕ್ರ ಥರ ಈ ರೀತಿ ಮನೆಗೆ ಬಂದಿದ್ದಾನೆ ಇವನು ಅಂದ್ಬಿಟ್ಟು ಅಂತಾರೆ. ಹೌದು ಕಣೋ, ಸ್ವಲ್ಪ ಸುಮ್ಮನೆ ಇರು, ಫ್ರೆಶ್ ಆಗಿ ಬರಲಿ ಅವನು ಅಂದ್ಬಿಟ್ಟು ಅಂತಾರೆ. ಇನ್ನು ಸರಿ ಅಂದ್ಬಿಟ್ಟು ಇಲ್ಲಿ ಫ್ರೆಶ್ ಎಲ್ಲ ಆಗ್ಬಿಟ್ಟು ಬರ್ತಾ ಇರ್ತಾನೆ ಲಕ್ಷ್ಮೀಕಾಂತ್. ಆಗ ಏನು ಸಿಸ್ಟರ್ ಈಗ ಅದು ಸರಿಯಾಗಿದ್ದೀನಾ, ವಾಸನೆ ಏನು ಬರ್ತಾ ಇಲ್ಲ ಅಂದ್ಬಿಟ್ಟು ಅಂತಾರೆ. ಹಾಗೇನೂ ಇಲ್ಲ ಅಣ್ಣ, ಕೂತ್ಕೊ ನೀನು ಅಂದ್ಬಿಟ್ಟು ಅಂತಾರೆ. ಏನು ಸಿಸ್ಟರ್ ನೀನು ಈಗ ವರ್ಷನೇ ತುಂಬ ಚೇಂಜ್ ಆಗಿಬಿಟ್ಟಿದೆ ಅಂತಿದ್ರೆ, ಹೌದಣ್ಣ ಈಗ ನನ್ನ ಲೆವೆಲೇ ಬೇರೆ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಶಾಕುಂತಲ. ಆಗ ಜೈ ಬರ್ತಾನೆ. ಸರಿ ಮಾಮ್ಸ್, ಆಮೇಲೆ ಪಾರ್ಟಿ ಗಿಟಿ ಎಲ್ಲ ಮಾಡೋಣ, ಅರ್ಜೆಂಟ್ ಮೀಟಿಂಗ್ ಇದೆ, ಕೆಲಸ ಇದೆ, ನಾನು ಹೊರಡ್ತೀನಿ ಅಂದ್ಬಿಟ್ಟು ಜೈ ಹೊರಡ್ತಾನೆ. ಸಿಸ್ಟರ್ ಜೈ ತುಂಬ ಚೇಂಜ್ ಆಗಿಬಿಟ್ಟಿದ್ದಾನಲ್ವ ಅಂತಿದ್ರೆ, ಹೌದಣ್ಣ ಅವ್ನು ಬದಲಾಗಲೇಬೇಕಲ್ವ, ಸಿಚುವೇಶನ್ ಆ ರೀತಿ ಇದೆ ಅಂದ್ಬಿಟ್ಟು ಅಂತಾರೆ. ಸರಿ ಸಿಸ್ಟರ್ ಏನಾಯಿತು ನಾನು ಹೋದಾಗ್ಲಿಂದ ಅಂದ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಕಾ ಮತ್ತು ಗೌತಮ್ನ ಮನೆಯಿಂದ ಆಚೆ ಹಾಕಿರೋದು, ಅವ್ರು ಇನ್ನೂ ಬಂದಿಲ್ಲ, ಇಡೀ ಆಸ್ತಿನ ತಾನು ಲಬಾಟಿಸ್ಕೊಂಡಿರೋದು ಎಲ್ಲ ಕೂಡ ಹೇಳ್ತಾರೆ. ಏನು ಸಿಸ್ಟರ್ ಇಷ್ಟೆಲ್ಲ ಆಸ್ತಿ ಒಡತಿ ಆಗಿಬಿಟ್ಟಿದ್ಯಾ, ವಾವ್ ಸೂಪರು, ಒಂದೇ ಕಲ್ಲಿಂದ ಹತ್ತಾರು ಕಾಗೆಲ್ಲ ಉಳಿಸ್ಬಿಟ್ಟಿದ್ಯಾ, ನಿನ್ನ ನೋಡಿ ನಾವು ಕಲಿಬೇಕು ನೋಡು, ಸೂಪರ್ ಪ್ಲಾನೇ ಮಾಡಿದ್ಯಾ ಅಂತಿದ್ರೆ, ಈಗ ಟೆನ್ಷನ್ನು ಮತ್ತು ಏನು ಕೂಡ ಪ್ರೆಷರು, ಟೆನ್ಷನ್ ಅನ್ನೋದೇ ಇಲ್ಲ ಅಣ್ಣ. ಆ ಭೂಮಿಕಾ ಗೌತಮ್ ಮನೆಯಿಂದ ಹೋದ್ಮೇಲೆ ನೆಮ್ಮದಿಗಾಗೆ ಇದ್ದೀವಿ ಈ ಮನೇಲಿ, ನಮ್ಗೆ ಯಾರು ಬೇಕೋ ಅವ್ರು ಮಾತ್ರ ಇರೋದು, ಇನ್ನು ವೇಸ್ಟೆಲ್ಲ ಬೀಸಾಡ್ಬಿಟ್ಟಿದ್ವಿ ಅಂದ್ಬಿಟ್ಟು ಶಾಕುಂತಲ ಅಂತಾಳೆ. ಫೈನಲಿ ಸಿಸ್ಟರ್ ಅಂತೂ ಇಂತೂ ನನ್ನ ಬಿಡ್ಸ್ಕೊಂಬಂದಲ್ಲ, ನನಗೆ ತುಂಬ ಖುಷಿ ಆಯಿತು ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಇಲ್ಲಿ ಲಕ್ಷ್ಮೀಕಾಂತ್. ಏನು ನಾನು ಬಿಡ್ಸ್ಕೊಂಬಂದ ಅಂತಿದ್ರೆ, ಯಾಕೆ ಸಿಸ್ಟರ್ ಏನಾಯಿತು ಅಂತಿದ್ರೆ, ಹಾಂ ಹೌದು ಹೌದು ಅಣ್ಣ, ಅದು ಜಯ್ಯ ನಿನ್ನೆ ಬಿಡ್ಸ್ಕೊಂಬಂದಿದ್ದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಓಹೋ ಹೌದಾ, ಏನಿದು ನನಗೆ ಬಿಡ್ಸ್ಕೊಂಬಂದರು ಬಿಡ್ಸ್ಕೊಂಬಂದಿರೋ ಥರ ನಾಟಕ ಮಾಡ್ತಿದ್ದಾರೆ, ನಿಜ ಇವ್ರು ಬಿಡ್ಸ್ಕೊಂಬಂದ್ರೆ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಗೌತಮ್ ಭೂಮಿಕಾ ಎಲ್ಲಿದ್ದಾರೆ ಏನಾದರೂ ಗೊತ್ತಾ ಅಂತಿದ್ರೆ, ಇಲ್ಲ ಅಣ್ಣ ಅವ್ರು ಎಲ್ಲಿದ್ದಾರೆ ಗೊತ್ತೇ ಇಲ್ಲ ಅಂದ್ಬಿಟ್ಟು ಶಾಕುಂತಲ ಅಂತಾಳೆ. ಏನು ಇಷ್ಟು ವರ್ಷ ಆದರೂ ಅವ್ನು ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತಲೂ ಗೊತ್ತಿಲ್ವಾ, ಏನಪ್ಪ ಇದು ಹೊಸ ನಾಟಕ ಅಂದ್ಬಿಟ್ಟು ಶಾಕುಂತಲ ಬಗ್ಗೆ ಹೇಳ್ತಿರೋ ಮಾತು ಕೇಳಿ ಲಕ್ಷ್ಮೀಕಾಂತ್ಗೆ ಶಾಕ್ ಆಗ್ತಾ ಇರುತ್ತೆ. ಇನ್ನು ಇಲ್ಲಿ ಗೌತಮ್ ತುಂಬ ಖುಷಿಯಿಂದ ಮನೆ ರೂಮ್ ಒಳಗಡೆ ಬರ್ತಾರೆ. ಆಗ ಮಗು ಆಟ ಆಡ್ತಾ ಇದ್ದರೆ ಕಂದ ಅಂದ್ಬಿಟ್ಟು ಗಟ್ಟಿಯಾಗಿ ಹಿಡ್ಕೊಂಡು ಸುತ್ತರಿತಾ ಇರ್ತಾನೆ. ನಿನ್ನ ಹತ್ರ ಬೇಡ್ಕೊಂಡಿದ್ದೆ ತಳ ಗೊತ್ತಾ, ನನ್ನ ಹೆಂಡ್ತಿ ಮಗು ನೋಡೋ ಅದೃಷ್ಟ ಸಿಕ್ಕೇ ಬಿಟ್ಟು ಅವ್ರು ಇಲ್ಲೇ ಇದ್ದಾರೆ. ಅಪ್ಪ ನೀನು ನಿಜವಾಗ್ಲೂ ಅದೃಷ್ಟ ಕಣೆ ಮಗಳು, ನೀನು ತುಂಬಾ ಅದೃಷ್ಟವಂತೆ ಅಂತಂದ್ಬಿಟ್ಟು ಅಂತ ಇರ್ತಾರೆ. ಗಟ್ಟಿಗೆ ತಬ್ಕೊಳ್ತಾನೆ ಗೌತಮ್. Thanks ಅಂತ ಹೇಳ್ತಿದ್ರೆ thank you ಅಂತೇಳಿ ಮಗು ಕೂಡ ಮಾತಾಡುತ್ತೆ. ಆಗ ಗೌತಮ್ಗೆ ಇನ್ನಷ್ಟು ಟಿಷ್ಟು ಬಿಗ್, ನೀನು ಮಾತಾಡ್ತಿದ್ಯಾ, ಹಾಗಾದರೆ ನಿನಗೆ ಮಾತು ಬರ್ತಿದ್ಯಾ ಅಂದ್ಬಿಟ್ಟು ಗೌತಮ್ ಕೇಳ್ತಾನೆ. ಹೌದು ನನಗೆ ಮಾತು ಬರುತ್ತೆ ಅಂದ್ಬಿಟ್ಟು ಪುಟ್ಟ ಹೇಳುತ್ತೆ. ಇದರಿಂದ ಗೌತಮ್ಗೆ ತುಂಬ ಖುಷಿ ಆಗುತ್ತೆ, ಎಕ್ಸೈಟ್ಮೆಂಟ್ ಆಗ್ತಾ ಇರುತ್ತೆ. ಹಾಗಾದರೆ ನೀನು ಮಾತು ಕೂಡ ಬರುತ್ತೆ, ಅಯ್ಯೋ ದೇವರೇ ಇವತ್ತು ಮಾತು ಬರೋದು ಗೊತ್ತಾಯಿತು, ಫೈನಲಿ ನನ್ನ ಮಗ ನನ್ನ ಹೆಂಡತಿ ಎಲ್ಲರೂ ನೋಡಬೇಕಾಯ್ತು. ನಿಜವಾಗ್ಲೂ ಕಂದ ನನಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಅಂತೂ ಇಂತೂ ವಟಾರದವರು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ ಸುಳ್ಳಾಗಲಿಲ್ಲ, ನಿಜಾನೇ ನೀನು ನಿಜವಾಗ್ಲೂ ದೇವತೆ ಅಂದ್ಬಿಟ್ಟು ಗೌತಮ್ ಮಗುನ ಹೊಗಳ್ತಾ ಇರ್ತಾನೆ.
ಇನ್ನು ಇಲ್ಲಿ ಕಾಂತಾಗೆ ಗೊತ್ತಾಗುತ್ತೆ ಶಾಕುಂತಲನ ಬಿಡಿಸಿಲ್ಲ ಅನ್ನೋ ಸತ್ಯ. ಇನ್ನು ಗೌತಮ್ ಮತ್ತು ಭೂಮಿಕನ ಒಂದು ಮಾಡಲೇಬೇಕು ಅಂದ್ಬಿಟ್ಟು ಕಾವೇರಿ ಮತ್ತು ಮಲ್ಲಿ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಈಗ ಭಾವ ಮತ್ತು ಅಕ್ಕ ಒಂದಾಗಬೇಕು ಅಲ್ವಾ? ಅಕ್ಕಗೆ ಕತ್ಲೆ ಅಂದರೆ ತುಂಬಾ ಭಯ, ಅದರಿಂದಾಗಿ ಗಟ್ಟಿಯಾಗಿ ಕಿರ್ಚ್ಕೊಳ್ತಾಳೆ. ಆಗ ಭಾವ ಒಂದು ಹಿಡ್ಕೊಳ್ತಾನೆ. ಇದು ಒಳ್ಳೆ ಚಾನ್ಸ್ ಅಲ್ವಾ ಅಂದ್ಬಿಟ್ಟು ಅಂತಾರೆ. ಓಹೋ, ಈಗ ಕರೆಂಟ್ ತೆಗಿಬೇಕಾ ನಾವು ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಕಾವೇರಿ. ಹೌದು ಅಂದ್ಬಿಟ್ಟು ಕಾವೇರಿ ಕರೆಂಟ್ ತೆಗಿತಾಳೆ. ಇನ್ನು ಇದೇ ಒಳ್ಳೆ ಚಾನ್ಸು ಅಂದ್ಕೊಂಡ್ಬಿಟ್ಟು ಅಯ್ಯೋ ಅಕ್ಕೋರೆ ಕರೆಂಟ್ ಹೋಯ್ತು ಅಂದ್ಬಿಟ್ಟು ಅಂತಿದ್ರೆ ಇಲ್ಲಿ ಅಪ್ಪು ಕಿರಿಸ್ತಾ ಇರ್ತಾನೆ. ಅಯ್ಯೋ ಮಮ್ಮಿ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂದ್ಬಿಟ್ಟಿದ್ರೆ ಅಯ್ಯೋ ಅಪ್ಪು ನಾನು ಇಲ್ಲಿದ್ದೀನಿ ಇರೋ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಸರಿ ಈಗ ಹೋಗಿ ಕ್ಯಾಂಡಲ್ ತರ್ತೀನಿ ಅಂದ್ಬಿಟ್ಟು ಭೂಮಿಕಾ ಹೋಗ್ತಾ ಇರ್ತಾಳೆ. ಭೂಮಿಕಾ ಕ್ಯಾಂಡಲ್ ತೊಗೋಬೇಕಾದ್ರೆ ಭಯ ಬಿದ್ದುಬಿಡ್ತಾಳೆ. ಗಟ್ಟಿಯಾಗಿ ಅಮ್ಮ ಅಂದ್ಬಿಟ್ಟು ಕಿರಿಸ್ತಾ ಇರ್ತಾಳೆ. ಫುಲ್ ಟೆನ್ಷನ್ ಆಗಿಬಿಡುತ್ತೆ. ಏನಾಯಿತು ಏನಾಯಿತು ಅಕ್ಕ ಅನ್ಬೇಕಾದ್ರೆ ಇಲ್ಲಿ ಗೌತಮ್ ಭೂಮಿಕಾನ ಹುಡ್ಕೊಂಡು ಕ್ಯಾಂಡಲ್ ತೊಗೊಂಡು ಬಂದೇ ಬಿಡ್ತಾನೆ. ಕ್ಯಾಂಡಲ್ ಹಚ್ಕೊಂಡು ಗೌತಮ್ ಬರ್ತಿದ್ರೆ ಗಟ್ಟಿಯಾಗಿ ತಬ್ಕೊಂಡ್ಬಿಡ್ತಾಳೆ ಭೂಮಿಕಾ ಗೌತಮ್ನ. ಗೌತಮ್ ತುಂಬಾ ಖುಷಿ ಆಗ್ತಿದ್ರೆ ಮಲ್ಲಿ ನೋಡಿ ಫುಲ್ ನಾಚ್ಕೊಳ್ತಾ ಇರ್ತಾಳೆ. ಆಗ ಅಪ್ಪು ಕಣ್ಣು ಮುಚ್ಚುತ್ತಾಳೆ. ಗೌತಮ್ನ ಗಟ್ಟಿಯಾಗಿ ತಪ್ಕೊಂಡು ಭಯ ಬೀಳ್ತಾ ಇರ್ತಾಳೆ ಭೂಮಿಕಾ. ಗೌತಮ್ಗೆ ಏನು ಹೇಳ್ಬೇಕಂತ ಗೊತ್ತೇ ಆಗ್ತಿರಲ್ಲ. ಫೈನಲಿ ಕರೆಂಟ್ ಬರುತ್ತೆ. ಆಗ ಭೂಮಿಕಾ ಗೌತಮ್ನ ಹಿಡ್ಕೊಂಡ್ರೆ ನೋಡಿ ಫುಲ್ ಶಾಕ್ ಆಗಿಬಿಡ್ತಾಳೆ. ಅಂತೂ ಇಂತೂ ಭೂಮಿಕಾ ಗೌತಮ್ನ ಒಂದು ಮಾಡೇ ಬಿಟ್ಟರು. ಕಾವೇರಿ ಮತ್ತು ಮಲ್ಲಿ ಮಾಡಿರೋ ಪ್ಲಾನ್ ಸಕ್ಸಸ್ ಆಗುತ್ತೆ. ಈಗಾದರೂ ಭೂಮಿಕಾ ಗೌತಮ್ ಇನ್ನಷ್ಟು ಹತ್ರ ಆಗ್ತಾರ? ಆದಷ್ಟು ಬೇಗ ಜೈದೇವ್ ಆದಷ್ಟು ಬೇಗ ಆಸ್ತಿನ ತನ್ನ ಪಾಲು ಮಾಡ್ಕೊಳ್ಳೋಕ್ಕೋಸ್ಕರ ಭೂಮಿಕಾ ಮತ್ತು ಗೌತಮ್ನ ಹುಡ್ಕೊಂಡು ಒಟ್ಟಾರಕ್ಕೆ ಬರ್ತಾರ? ಈಗ ರೆಡ್ ಹ್ಯಾಂಡಾಗಿ ತಗ್ಲಾಕೊಳ್ತಾರ ಗೌತಮ್ ಭೂಮಿಕಾ ಈ ಕೇಡಿ ಜೈದೇವ್ ಕೈಲ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.